ಮೀಟಿಂಗ್ ಮಾಡ್ಬಿಟ್ಟು ಕರ್ಕೊಟ್ಟು ಬೀಗ ಕೊಡು ಬೀಗ ಕೊಡು ಅಂತ ಟಾರ್ಚರ್ ಕೊಡ್ತಿರು. ಆಫೀಸಲ್ಲಿ ಬೀಗ ಮಡಿಕೋತಿರು. ಆಗ್ಲಿಂದ ಬೀಗ ಇಲ್ಲ ಐತೆ ಅಂತ ಕೇಳಿದ್ರೆ ಇಲ್ಲ ನಾನು ನನಗೆ ನನ್ಗೆ ಬೀಗನೇ ಕೊಟ್ಟಿಲ್ಲ ಅಂತ ಹೇಳಿದ್ರು.
ನೀವು ಧೈರ್ಯವಾಗಿ ಹೇಳೋಣ ಅಂತ, ಧೈರ್ಯ ಧೈರ್ಯ ಹೇಳೋಣ.
ಆಗ ನಾನು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸಿದಾಗ ಬೀಗ ಅಲ್ಲೇ ಇತ್ತು. ಆಮೇಲೆ ಬಂದ್ಬಿಟ್ಟು ಬೀಗ ತೆಗಿಸ್ಬಿಟ್ಟು ನಾನು ಬೀಗ ತೆಗೆದು ಮಾತ್ರ ವಿಡಿಯೋ ಕ್ಯಾಮ್ರಾ ಮಾಡ್ಕೊಂಡ್ರು. ಅಲ್ಲಿ ಬೀಗ ಐತೆ ಅಂತ ಕೇಳ ಅದನ್ನೇ ವಿಡಿಯೋ ಕೊಡು ಅಂದ್ರೆ ಕೊಡ್ತಾ ಇಲ್ಲ ನನಗೆ. ಆಮೇಲೆ ಭಾನುವಾರ ದಿನ ಎಲ್ಲ ಗೊಬ್ಬರ ಇಳ್ಸವ್ರೆ. ಭಾನುವಾರ ದಿನ ನಮ್ಮ ನೌಕರುಗಳೇ ಗೊಬ್ಬರ ಇಳ್ಸಿರೋದು. ಅದನ್ನ ಆಮೇಲೆ ಅದನ್ನು ಇಳ್ಸವ್ರೆ.
ಕಂಪಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘದ ವಿರುದ್ಧ ಪ್ರತಿಭಟನೆ, ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹ ಸಹಕಾರ ಸಂಘದ ವಿರುದ್ಧ ಶಾಂತಿಯುತ ಪ್ರತಿಭಟನೆ.
ಆಮೇಲೆ ನೌಕರ ಕೈಲೆಲ್ಲ ಗೊಬ್ಬರ ಕೊಡ್ಸವ್ರೆ. ನೀನು ಹನ್ನೆರಡು ಲಕ್ಷ ನಾವು ಕಟ್ಬಿಡ್ತೀವಿ, ನೀನು ಒಪ್ಕೊಬಿಡು, ಸುಪ್ರೀಮೇ ಬಾಡಿ ಸುಪ್ರೀಮು, ನೀನು ಕೆಲಸ ಉಳಿಸ್ತೀನಿ, ನೀನು ಕೆಲಸ ಉಳಿಸ್ತೀನಿ, ಆರು ವರ್ಷ ನೀನು ಸಸ್ಪೆಂಡ್ ಆಯ್ತದೆ, ಆರು ವರ್ಷ ಸಸ್ಪೆಂಡ್ ಆಯ್ತದೆ ಅಂತ ಭಾರಿ ಟಾರ್ಚರ್ ಕೊಟ್ರು.
ಹೌದು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಹಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಲಾಯಿತು.
ನಾನು ಯಾವುದೇ ಕಾರಣಕ್ಕೂ ನಾನು ಈ ಕೆಲಸ ಮಾಡಿಲ್ಲ, ನಾನು ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ದೀನಿ. ನೀವು ಬಂದ್ಮೇಲೆ ಇಂಥ ಕೆಲಸ ನನಗೆ ನಾನು ಯಾವ್ದೋ ಬೇಕಾದ್ರೆ ಕೆಲಸನೇ ಬಿಟ್ಬಿಡ್ತೀನಿ, ನಾನು ಒಪ್ಕೊಳಕ್ಕಿಲ್ಲ ಅಂದೆ. ನಮ್ಮ ಮನೆ ತಗೋಗಿ ನಮ್ಮ ಮಿಸ್ಸಸ್ಗೆ ನಿನ್ ಗಂಡ ಒಪ್ಕೋತಾ ಇಲ್ಲ, ಹೇಳಿ ಹೇಳಿ ಅಂತ ನಮ್ಮ ಮನೆ ತಗೋ ಕಳ್ಸವ್ರೆ.
ಇನ್ನು ಕಂಪಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘ ಸುಮಾರು ನೂರು ವರ್ಷಗಳ ಘನ ಇತಿಹಾಸವುಳ್ಳ ಸಹಕಾರಿಯಾಗಿದ್ದು, ಸಂಸ್ಥೆಯಲ್ಲಿ ಸಾವಿರಾರು ಸಹಕಾರಿಗಳು ಹಾಗೂ ರೈತರು ಸಾಲ ಸೌಲಭ್ಯ ಪಡೆಯುತ್ತಿದ್ದಾರೆ.
ಹಾ, ಹನ್ನೆರಡು ಲಕ್ಷನೂ ಕೊಟ್ಟವ್ರೆ. ನನ್ನ ಎಂಟು ಲಕ್ಷ ಹದಿನೈದರಿಂದ ಕಟ್ಟಿಸ್ಕೊಂಡಿರೋದು. ನಾನು ಜಮೀನ್ ಮಾರಿ ಮನೆ ಕಟ್ತೆ, ಮನೆ ಮನೆ ಮಾರ್ಬಿಟ್ಟು ಇಲ್ಲಿ ಟಾರ್ಚರ್ ಕೊಟ್ಟಿಕ್ಕೆ ಎಂಟು ಲಕ್ಷ ನನಗೆ ಹದಿನೈದು ಕಟ್ಟಿಸ್ಕೊಂಡಿರೋದು ನಾನು.
ಸಾಕಷ್ಟು ಪ್ರಾಮಾಣಿಕ ಮಹನೀಯರು ಕೂಡ ಕಟ್ಟಿದ ಈ ಸಹಕಾರ ಸಂಘದಲ್ಲಿ ಈಗ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಯಿತು.
ದಯವಿಟ್ಟು ನೀವೆಲ್ಲರೂ ಕೊಡಿಸ್ಕೊಡಿ. ಸರ್, ಗೊಬ್ಬರ ಒಂದು ವ್ಯಾನು ವ್ಯಾನು ತುಂಬಿಸೋರು ಕೆತ್ತಕೋರು ಅವ್ರು ಹೇಳಿದ್ರೆ ಎಲ್ಲಿ ಕಳ್ಸೋರು ಅವರು.
ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ರೈತರುಗಳು ಆಗಮಿಸಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ಮುನ್ನೂರ ಅರವತ್ತು ಮೂಟೆ ಎಸ್ ಇತ್ತು, ಯಾವ್ದು ದುರುಪಯೋಗ ಇಲ್ಲ. ಅದೇ ದುರುಪಯೋಗ ಇರೋದು ಮುನ್ನೂರ ಅರವತ್ತು ಮೂಟೆ ಮೂರ್ ಸಾವಿರದ ಏಳ್ನೂರ ಮೂರು ಲಕ್ಷ ಚಿಲ್ಲರೆ ಆಯ್ತು. ಅಷ್ಟೇ ಆಗಿರೋದು ದುರುಪಯೋಗ, ಯಾರು ಏನು ಪರ್ಸನಲ್ ಎಲ್ಲ ತೆಗ್ದಿಲ್ಲ.
ರಾಜಕೀಯ ಭ್ರಷ್ಟಾಚಾರ, ಸುಜನ ಪಕ್ಷಪಾತ ಅವ್ಯವಹಾರದಿಂದ ನಲುಗುತ್ತಿದೆ. ಲಕ್ಷಾಂತರ ರೂಪಾಯಿ ಅಕ್ರಮ ನಡೆದಿರುವುದು ತಿಳಿದು ಬಂದಿದ್ದು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರದಲ್ಲಿ ಭಾರಿ ಅವ್ಯವಹಾರ, ಉದ್ಯೋಗ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಕ್ರಮ, ನಗದು ಪುಸ್ತಕದ ಆಯಾಮದ ನಗದು ವಹಿವಾಟಿನಲ್ಲಿ ಅವ್ಯವಹಾರ, ಸದರಿ ಸಂಘದಲ್ಲಿ ನಿಗದಿಪಡಿಸಿದ ನಿಗದಿಗಿಂತ ಹೆಚ್ಚಾಗಿ ಸಂಘದಲ್ಲಿ ಉಳಿತಾಯಗೊಂಡಿರುವುದು ಹಾಗೂ ಪರಿಸರದಲ್ಲಿ ಅಕ್ರಮ ಸೀಮೆಎಣ್ಣೆ ಕಳ್ಳಸಂಘ ಸಂತೆಯಲ್ಲಿ ಮಾರಾಟವಾಗುತ್ತಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಯಿತು.
ಇದ್ರ ಬಗ್ಗೆ ಕೊಟ್ಟಿಲ್ಲ ಅವರು. ವೋಚರ್ ವೋಚರ್ ಅದಕ್ಕೆ ಇವ್ರು ಹೇಳಿದ್ರು ಸಿ ಸಿ ಕ್ಯಾಮ್ರಾದಲ್ಲಿ ನನ್ನ ತೋರ್ಸೋದಾಯ್ತು. ಬರೀ ಹಿಂದೆಲ್ಲ ಗೂಬೆ ಕೊಡ್ಸವ್ರೆ ನನ್ನ ಮೇಲೆ. ನನ್ನ ಕೆಲ್ಸದಿಂದ ತೆಗೆದ್ಬಿಟ್ಟು ಯಾರು ತೆಗೆದಾಕ್ಬಿಟ್ಟು ಯಾರನ್ನಾರು ಒಬ್ರು ಕರ್ಕೋಬೇಕು ಅಂತವ್ರೆ. ನಾನು ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ಏನ್ ಸರ್, ವೋಚರ್ ಅಂತ ಯಾರಿಗೂ ಕೊಟ್ಟಿಲ್ಲ ಸರ್ ನಾನು. ಎಂಟು ಲಕ್ಷ ಕಟ್ಟಕ್ಕೆ ಕಾರಣ ಅಂದ್ರೆ ಮನೆ ತಗ ಬಂದ್ಬಿಟ್ಟು ಅವತ್ತೊತ್ತು ವೋಚರ್ ಎಲ್ಲನೂ ಕೊಟ್ಟಿದ್ದೀನಿ.
ಇದೇ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದೆ ನೂರಾರು ರೈತರು ಆಗಮಿಸಿ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ಎಂಟು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿ ಕಟ್ಟಬೇಕು ಸರ್. ನಾನು ಮಾರ್ಚ್ ತಿಂಗಳಲ್ಲಿ ಇವ್ರೇನಾದ್ರು ಗೊತ್ತಾ, ನಮ್ಮ ಮನೆ ತಗೊಂಡ್ಬಿಟ್ಟು ಮನೆ ಮಾರ್ಬಿಟ್ಟೆ.
ಇನ್ನು ಶೀಘ್ರದಲ್ಲೇ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವರನ್ನು ಅಮಾನತು ಮಾಡಬೇಕು.
ಮನೆ ಮಾರಿದಾಗ ಏನಾಯ್ತು, ಇವ್ರಿಗೆ ಇವ್ರೇನಾದ್ರು ನೀನ್ ಗೊಬ್ಬರ ದುರುಪಯೋಗ ಮಾಡ್ಕೊಂಡಿದ್ದಿ, ಕಟ್ಲೇಬೇಕು ಹಂಗೆ ಹಿಂಗೆ ಅಂತ ಭಾರಿ ಕೆಲಸ ಹೋಯ್ತದೆ ನಿಮ್ಗೆ ಅಂದ್ಬಿಟ್ಟು ಭಾರಿ ನೋವು ಕೊಟ್ರು.
ಕಾನೂನು ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕೆಲಸ ಉಳಿಸ್ಕೊಳಕ್ಕೋಸ್ಕರ ನಮ್ಮನೆಯವ್ರು ಏನ್ ಮಾಡೋರು, ನಾನು ಮಾಡಿಲ್ಲ ಅಂತ ಕೆಲಸ ಸುಮ್ಮನೆ ಇರೋದೆ ರೀ, ನನ್ನ ಮಕ್ಳು ಚಿಕ್ಕವು, ಕೆಲಸ ಉಳ್ಬಿಟ್ರೆ ಏನ್ ಮಾಡೋದು ಅಂದ್ಬಿಟ್ಟು ಇವ್ರು ನಮ್ಮ ಮಿಸ್.
ಸಹಕಾರಿಗಳು ಸುಮಾರು ನೂರು ವರ್ಷ ಘನ ಇತಿಹಾಸವುಳ್ಳ ಒಂದು ಸಹಕಾರ ಸಂಸ್ಥೆ. ಸಾಕಷ್ಟು ಮಹನೀಯರ ಶ್ರಮದ ಫಲವಾಗಿ ಸ್ಥಾಪಿತವಾದ ಈ ಸಹಕಾರ ಸಂಸ್ಥೆ ಇವತ್ತು ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಆರೋ ಆರೋಪಗಳಿಂದ ಸಾಕಷ್ಟು ಸಾಕ್ಷಿ ಸಮೇತ ಅವರಾಗೆ ಖುದ್ದು ಒಪ್ಕೊಂಡಿದ್ದಾರೆ. ಇವತ್ತು ಮಾಧ್ಯಮಗಳ ಎದುರಿಗೆ ನಮ್ಮಲ್ಲಿ ಭ್ರಷ್ಟಾಚಾರ ನಡೆದಿದೆ, ಗೊಬ್ಬರ ಕಾಳಸಂತೆ ಗೊಬ್ಬರ ಕೂಡ ಅಕ್ರಮವಾಗಿದೆ, ಸೀಮೆಣ್ಣೆ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದೀವಿ ಅಂತೇಳಿ ಅವರೇ ಬಹಿರಂಗವಾಗಿ ಒಪ್ಪಿಗೆ ತಗೊಂಡು ಇದನ್ನ ನಾವು ಎಲ್ಲ ಸಹಕಾರಿಗಳು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಮತ್ತು ಈ ಕೂಡಲೇ ಏನು ಎಲೆಕ್ಟಿವ್ ಬಾಡಿ ಇದೆ, ನಿರ್ದೇಶಕ ಮಂಡಳಿ, ತಪ್ಪಿತಸ್ಥ ಸೆಕ್ರೆಟರಿ ಆದಂತ ಹರ್ಷ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಅಮಾನತಲ್ಲಿ ಇಡಬೇಕು.
ಬೋರ್ಡ್ನವರು ಬೋರ್ಡ್
Board direct elective body disqualify ಮಾಡಬೇಕು.
ಅದನ್ನು ಡಿಸ್ಕ್ವಾಲಿಫೈ ಮಾಡೋದಕ್ಕೆ.
ಸಿಕ್ಸ್ಟಿ ಫೋರ್ ಎಂಕ್ವೈರಿಗೆ ಆದೇಶ ಮಾಡಬೇಕು. ಈ ಮೂಲಕ ವಲಯ ಮಟ್ಟದ ಎ ಆರ್ ಆದ್ರಂತ ಅನುಶ್ರೇಯ ಮೇಡಮ್ ಅವ್ರಿಗೆ, ಡಿ ಆರ್ ಅವ್ರಿಗೆ, ಸಿ ಡಿ ಒ ಅವ್ರಿಗೆ, ಸಂಬಂಧಪಟ್ಟ ಸಹಕಾರ ಇಲಾಖೆಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಏನು ಸೀಮೆಎಣ್ಣೆ ಪಡಿತರ ಇವತ್ತು ಕಾಳಸಂತೆಯಲ್ಲಿ ಬಡವರಿಗೋಸ್ಕರ ಮಾಡಿರೋ ಯೋಜನೆನ ದುರುಪಯೋಗ ಮಾಡಿಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ. ಆದರೂ ಕೂಡ ಸೂಕ್ತ ತನಿಖೆ ಆಗಬೇಕು. ಅವ್ರನ್ನು ಕೂಡ ಅಮಾನತಲ್ಲಿಟ್ಟು ನಿಷ್ಪಕ್ಷಪಾತವಾದ ತನಿಖೆಗೆ ಆದೇಶ ಮಾಡಬೇಕು. ಈ ರೀತಿ ಮಾಡ್ದಿಲ್ಲ.
ಸಂಘದ ವತಿಯಿಂದ ಇಲ್ಲಿ ಭ್ರಷ್ಟಾಚಾರ ತುಂಬಾ ಅನ್ಯಾಯವಾಗಿ ನಡೆದಿದೆ. ನಾವು ಅವನ್ನ ದಾಖಲಾತಿ ಸಹಿತವಾಗಿ ನಾವು ಇಟ್ಕೊಂಡಿದ್ದೀವಿ. ಅದು ಇವತ್ತಿಲ್ಲ ನಾಳೆ ಕೊಡ್ತೀವಿ ತನಿಖೆಗೆ ಬಂದ್ಮೇಲೆ. ಈಗ ಮಾಧ್ಯಮದಕ್ಕೆ ಸಹ ನಾವು ಅದನ್ನ ತಿಳಿಸ್ತೀವಿ. ಆದಷ್ಟು ಬೇಗ ತನಿಖೆ ನಡೀಬೇಕು, ಸಿಕ್ಸ್ಟಿ ಫೋರ್ ಎಂಕ್ವೈರಿ ಮಾಡಬೇಕು ಅಂತ ಈ ಅಧಿಕಾರಿಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ಒಬ್ಬನ್ನ ಮಾತ್ರ ಇಲ್ಲಿ ಅವನ್ನ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಅವನ್ನ ಒಪ್ಪುವಂತನೂ ಸುಧಾ ಕೊಡ್ತಾರೆ. ಇಲ್ಲಿ ಆಡಳಿತ ಮಂಡಳಿ ಮತ್ತು ಸಿ ಒ ಇಬ್ರು ಸೇರಿ ಶಾಮೀಲಾಗಿ ಭ್ರಷ್ಟಾಚಾರ ಮಾಡಿದ್ರೆ ಈಗ ನಮ್ಮ ಕಂಡಂತ ಕಂಡಂತಂತೆ ಮೂವತ್ತು ಲಕ್ಷ ಹಾಲಿ ಈಗ ನಾವು ಅದನ್ನ ಪತ್ತೆ ಮಾಡಿದೀವಿ. ಇನ್ನೂ ಹೆಚ್ಚು ಲಕ್ಷಾಂತರ ಹಣವನ್ನ ದುರುಪಯೋಗ ಪಡಿಸ್ಕೊಂಡಾರೆ. ಅದನ್ನ ಮಾತ್ರ ನಾವು ಇಲ್ಲಿ ಎಲ್ಲಿ ಗಂಟ ಹೋರಾಟ ಮಾಡ್ತೀವಿ, ಅದನ್ನ ನ್ಯಾಯ ಗೊತ್ತವರೆಗೂ ನ್ಯಾಯ ಹೋರಾಟ ಮಾಡ್ತೀವಿ. ಇದು ಎ ಆರ್ ಡಿ ಆರ್ ಮುಂದೆ ಸಿ ಡಿ ಒ ಸಹ ನಾವು ಖುದ್ದಾಗಿ ಅವರಿಗೆ ಮನವಿ ಮಾಡಿದ್ವಿ. ಅವರು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಇದ್ ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ದಯಮಾಡಿ ಇದನ್ನ ಎಲ್ಲರೂ ಸಹಕಾರ ಮಾಡಬೇಕು. ಮತ್ತೆ ಇಲ್ಲಿ ಸಣ್ಣ ರೈತರು ದೊಡ್ಡ ರೈತರು ಅಂತ ಏನು ವ್ಯತ್ಯಾಸ ಇಲ್ಲ ಇಲ್ಲಿ. ಆದ್ರೆ ದೊಡ್ಡ ರೈತರಿಗೆ ಬಳಕೆ ಸಾಲದಲ್ಲಿ ತುಂಬಾ ಅನ್ಯಾಯ ನಡೀತಾ ಇದೆ. ಸಣ್ಣ ರೈತರಿಗೆ ಹೋದ್ರೆ ನಿಮಗೆ ಇಲ್ಲಿ ಮಿತಿ ಇರೋದು ಇಷ್ಟು ಅಂತ ಹೇಳ್ತಾರೆ. ಅದೇ ದೊಡ್ಡ ರೈತರಿಗೆ ಹೋದ್ರೆ ಎಂಟು ಲಕ್ಷ ಒಂಬತ್ತು ಲಕ್ಷ ಹತ್ತು ಲಕ್ಷ ಹಿಂಗೆ ಕೊಟ್ಟಾರೆ. ಅವ್ರು ಇರೋದು ಕೇವಲ ಎರಡು ಎಕರೆ ಒಂದು ಎಕರೆ ಮಾತ್ರ ಇರೋದು. ಈಗ ನಾವು ಅದನ್ನ ಅದನ್ನು ಸುಧಾ ತಗೊಂಡಿದ್ದೀವಿ. ಈಗ ಅವ್ರ ಹೆಸರು ನಾವು ಇಲ್ಲೇ ಬೇಕಾದ್ರೆ ಪ್ರಸ್ತಾಪ ಮಾಡ್ತೀನಿ. ಅವ್ರು ಕೊಟ್ಟಿರುವಂಥವ್ರು ಕೊಟ್ಟಿರುವಂಥವು.
ಬೇಡ ಬೇಡ, ತನಿಖೆ ಆದೇಶ ಆಗ್ಲಿ.
ಆದ್ರೆ ಈಗ ಆದೇಶ ಆದ್ಮೇಲೆ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಎಲ್ಲರಿಗೂ ಧನ್ಯವಾದ.
ಸಹಕಾರ ಸಂಘ ಕಂಪಲಾಪುರ ಹಾಗೂ ಸುಂಡವಾಳು, ಬಾರೇವಶಳ್ಳಿ, ಸುಂಡುವ ಕಿರ್ನಲ್ಲಿ, ಸುಂಡವಾಳು ಗ್ರಾಮಗಳು ಈ ವ್ಯಾಪ್ತಿಗೆ ಸೇರಿದ್ದು. ಈ ಸಂಸ್ಥೆಯಲ್ಲಿ ನೂರಾರು ವರ್ಷದಿಂದ ನೂರಾರು ಸಾವಿರಾರು ಜನ ರೈತರುಗಳು ಸಾವಿರಾರು ಜನ ಸೇರ್ಕ ಕಟ್ಕೊಂಡು ಈ ಸಂಸ್ಥೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗಾಗಿರೋಂಥ ಭ್ರಷ್ಟಾಚಾರ ನಮ್ಮ ಮುಖ್ಯ ಕಾರ್ಯದರ್ಶಿ ಆದಂಥ ಹರ್ಷ ಹಾಗೂ ಮಾರಾಟ ಗುಮಾಸ್ತರಾದ್ರ ಮೇಲೆ ಹೇಳ್ಕೊಂಡು ಈ ಆಡಳಿತ ಮಂಡಳಿ ಇವರುಗಳೆಲ್ಲ ಸೇರಿಕೊಂಡು ಈ ಸಂಸ್ಥೆಯಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಈ ದುರುಪಯೋಗ ಆಗಿರೋಂಥ ಹಣನ ನಾವು ದಾಖಲಾತಿ ಪ್ರಕಾರವಾಗಿ ಎಲ್ಲಾನು ದೂರು ಕೊಟ್ಟಿದ್ದೀವಿ. ಡಿ ಆರ್ ಆಗ್ಬೋದು, ಎ ಆರ್ ಆಗ್ಬೋದು, ಸಿ ಡಿ ಆಗ್ಬೋದು, ಸೂಪರ್ವೈಸರ್ ಆಗ್ಬೋದು, ಮೇಲಧಿಕಾರಿಗಳು ಕೊಟ್ಟಿದ್ದೀವಿ. ಇದು ಸರ್ಕಾರ ಮಟ್ಟಕ್ಕೂ ತಂದಿದ್ದೀವಿ. ಇನ್ನು ಮುಂದೆ ಇದು ಈ ತನಿಖೆ ಸಿಕ್ಸ್ಟಿ ಫೋರ್ ಎಂಕ್ವೈರಿ ಆಗಿ
ಅವರು ಭ್ರಷ್ಟಾಧಿಕಾರಿಗಳು ಅವರ ವಜಾಗಿ ಆಡಳಿತ ಮಂಡಳಿಯನ್ನು ವಜಾ ಮಾಡಲಿಲ್ಲ ಅಂದರೆ ನಾವು ಈ ಹೋರಾಟ ಅಲ್ಲ, ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಿ ಈ ಸಂಸ್ಥೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ತಮ್ಮಲ್ಲಿ ರೈತರ ಪರವಾಗಿ ಹಾಗೂ ಸಹಕಾರಿ ಬಂಧುಗಳ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಮಾಧ್ಯಮ ಮಿತ್ರರ ಪರವಾಗಿ ಹಾಗೂ ನಮ್ಮ ಪೊಲೀಸಿಕೆಯ ಪರವಾಗಿ, ಎಲ್ಲ ಅಧಿಕಾರಿಗಳ ಪರವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹತ್ರ ಎರಡು ಮೂಟೆ ಗೊಬ್ಬರ ಕೊಡಿ, ನಾವು ರೈತರುಗಳು ನಾವು ಹೊಲಕ್ಕೆ ಹಾಕ್ಬೇಕು ಅಂತ ಕೇಳಿದ್ರೆ ಗೊಬ್ಬರ ತೀರೋಗೈತೆ, ಗೊಬ್ಬರ ಬರಬೇಕು, ಬಂದಿದ್ದೇನಾಯ್ತು ಅಂದ್ರೆ ಸುಂಡುವಾಳುಕಿನಲ್ಲಿ ಕಳ್ಸಿದೀವಿ ಅಂತ ಹೇಳ್ತಾರೆ.
ಹ್ಮ್ ಗೊಬ್ಬರ ಸರಿಯಾಗಿ ಸಿಗ್ತಲ್ಲ ನಿಮ್ಗೆ?
ಇಲ್ಲ, ಇಲ್ಲಿವರೆಗೂ ಒಂದು ಮೂಟೆ ಗೊಬ್ಬರ ಕೊಟ್ಟಿಲ್ಲ ನಮಗೆ.
ಹಾ
ಒಂದು ಒಂದು ಐನೂರು ಸಾವಿರ ಆಳುಗಳು ದುಡ್ಡು ಕೊಡಬೇಕು, ಒಂದು ಮುಂಗಡ ಕೊಡಿ ಅಂದ್ರೆ ದುಡ್ಡು ಯಾವುದು ಇಲ್ಲ ಅಂತಾರೆ.
ಹಾ
ಅದೇ ಅಧ್ಯಕ್ಷರು ಡೈರೆಕ್ಟರ್ಗಳಿಗೆ ಐವತ್ತು ಸಾವಿರ ಆಗಲಿ, ಒಂದು ಲಕ್ಷ ಆಗಲಿ, ಐದು ಲಕ್ಷ ಆಗಲಿ, ಐದು ಲಕ್ಷ ಆಗಲಿ ಮುಂಗಡ ತಗೊಂಡೋಯ್ತವ್ರೆ.
ಐದು ಲಕ್ಷ ಅಲ್ಲಿ
ಯಾವ ಪಿಗ್ರಿ ದುಡ್ಡು ಬರಲಿ ಅಕೌಂಟ್ಗೆ ಮುಂಗಡ, ಯಾವ ಸಂಘ ದುಡ್ಡು ಬರಲಿ ಮುಂಗಡ, ಯಾರು ಕ್ರಾಪ್ ಲೋನ್ ಕಟ್ತಾ ಇರೋರು ಇನ್ನೊಂದು ತಿಂಗಳು ಕಟ್ತೀನಿ ಅಂದ್ರೆ ಆ ದುಡ್ಡು ಬಂದ್ರು ಮುಂಗಡ.
ಹಾ ಹಂಗಾರೆ ಹಾ ಹಾ
ಇದೇ ನಮ್ಮ ರಸೀತಿ ಲೆಕ್ಕ ಹಾಕಿ ಈ ತಿಂಗಳು ಹಾಕಿಲ್ಲ, ಮುಂದಿನ ತಿಂಗಳು ಬರೋಗೆ ಲೆಕ್ಕ ಹಾಕ್ತೀವಿ, ಅದು ಮುಂಗಡ ಹೋಯ್ತು.
ಹಂಗಾರೆ ಇಲ್ಲಿ ಸೊಸೈಟಿ ಸೇರಿದವ್ರಿಗೆ ಸರಿಯಾಗಿ ಗೊಬ್ಬರ ವಿತರಣೆ ಮಾಡ್ತಾ ಇಲ್ಲ.
ಇಲ್ಲ, ಅನುಕೂಲ ಇಲ್ಲ, ನೂರಕ್ಕೆ ನೂರು ಇಲ್ಲ.
ಹಾ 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 ಹಾ
ಬೇಕಾದವರು ಮಾತ್ರ, ಡೈರೆಕ್ಟರ್ಗಳು ಹೇಳ್ತಾರಲ್ಲ ಅವ್ರಿಗೆ, ಅಧ್ಯಕ್ಷರುಗಳು ಹೇಳ್ತಾರಲ್ಲ ಅವ್ರುಗಳ್ಗೆ, ಇನ್ನು ಅವ್ರುಗಳ್ಗೆ ಅಂಥದ್ದು ನಮ್ಮಂಥ ಬಡವ್ರ ಬಗ್ರುಗಳು ಯಾರು ಸಪೋರ್ಟ್ ಇಲ್ದೆ ಬಂದು ಕೇಳಿದ್ರು ನಮ್ಗೆ ಯಾವ ಒಂದು
ಟ್ರಾನ್ಸಾಕ್ಷನ್ ದುಡ್ಡು ತಗೊಂಡೋಗೋರು
ನಿಮ್ಮ ಹೆಸರೇನು?
ನಾಗೇಗೌಡ ಕಂಪ್ಲಾಪುರ.
ಯಾವ ಊರು ನಿಮ್ಮದು? ಕಂಪ್ಲಾಪುರ. ನಿಮ್ಮದು ಸೇರ್ದ ಸೇರಿದ್ಯಾ?
ಹಾಂ ಸೇರಿದೆ.
ಇದೆ ಇದೆ ಎಲ್ಲರದು ಇದೆ. ರವೀಶ, ಯಾಕೆ ಹಿಂಗ ಹೌದು ಮಾಡ್ತಿ?
ಕಂಪ್ಲಾಪುರದ ಸಹಕಾರ ಬ್ಯಾಂಕ್ನಲ್ಲಿ ನಡೀತಾ ಇರೋದು ಬಹಳ ಅವ್ಯವಹಾರ.
ಬಾ, ಯುವ ಮುಖಂಡ ನೀನು ನಿಂತ್ಕೋ.
ಬಹಳ ಅವ್ಯವಹಾರ ಅಂದ್ರೆ ಅಂತಿಂತ ಅವ್ಯವಹಾರ ಅಲ್ಲ. ಇಲ್ಲಿ ಬಡವರಿಗೆ ಸಹಕಾರ ಬ್ಯಾಂಕ್ ಅಲ್ಲ, ದೊಡ್ಡವ್ರಿಗೆ ಸಹಕಾರ ಬ್ಯಾಂಕು. ಆದ್ರೆ ಅವ್ರು ಮಾಡ್ತಾ ಇರೋ ವ್ಯವಹಾರದಲ್ಲಿ ನಮ್ಮಲ್ಲಿ ಇಲ್ಲಿ ನಿಷ್ಠೆಯಿಂದ ಮಾಡ್ತಾ ಇರತಕ್ಕಂಥ ಗುಮಸ್ತ ಆಗಲಿ ಮತ್ತೆ ಇವನಾಗ್ಲಿ ಅವ್ರದ್ದು ಸೆಕೆಂಡರಿ. ಇಲ್ಲಿ ನಡೀತಾ ಇರೋದೇ ಬಾಡಿಯವ್ರ ಮುಖಾಂತರ. ಬಾಡಿಯವ್ರು ಏನು ಹೇಳ್ತಾರೆ ಅದೇ ನಮ್ಮ ಸೊಸೈಟಿಲಿ ನಡೀತಾ ಇರೋದು. ಬಾಡಿಯವ್ನು ಏನು ಹೇಳ್ದ ಅದನ್ನ ಇವತ್ತು ಈ ಕೆಲಸ ಮಾಡ್ತಾರೆ. ಏ ಅವ್ನಿಗೆ ಆಪೋಸಿಟ್ನವ್ರು ಯಾರು ವಿರೋಧ ಪಕ್ಷದವನಿದ್ರೆ ಅವನು ಕೊಡಬೇಡ ಇವತ್ತು ಅಂತಾರೆ, ಅವನು ಕೊಡೋದಿಲ್ಲ. ಇವ್ರಿಗೇನಾದ್ರು ಬೇಕು ಅಂತ ಪಕ್ಷದವ್ರು ಬಂದಾಗ ಇವ್ರ ಕಡೆ ಪಕ್ಷದವ್ರು ಬಂದು ಇಂಥವ್ರು ಬಂದವ್ರೆ ಅಂತ ಸೆಕ್ರೆಟ್ರಿ ಫೋನ್ ಮಾಡ್ತಾನೆ, ಆಗ ಅವನ್ಗ ಕೊಟ್ಟು ಕಳ್ಸು ಅಂತಾನೆ.
ಈಗ ಹಾಗಾದ್ರೆ ಕಂಪ್ಲಾಪುರ ಸಹಕಾರ ಸಂಘ ನಡೀತಿರೋದು ಬಾಡಿಲಿ ಎಷ್ಟು ಜನ ಇದಾರೆ ಅವ್ರಿಗೆ ಮಾತ್ರ ನಾವ್ ಯಾವುದು?
ಮತ್ತೆ ಅವ್ರಿಗೆ ಸೀಮಿತ, ನಮ್ಮ ಜನಗಳಿಗೆ ಏನಂತ ಉಪಯೋಗ ಇಲ್ಲ.
ಹಾ.
ಆಮೇಲೆ ಅವ್ರಿಗೆ ಬೇಕಾ ಯಾರಿಗೆ ಬೇಕೋ, ಇಲ್ಲಿ ಆರ್ಸ್ ಬಂದಿದ್ದೀವಿ ನಾವು ಜನ.